BREAKING: ಷೇರುಪೇಟೆ ಸೆನ್ಸೆಕ್ಸ್ 1,176 ಅಂಕ ಕುಸಿತ, ಹೂಡಿಕೆದಾರರಿಗೆ 10 ಲಕ್ಷ ಕೋಟಿ ರೂ. ನಷ್ಟ. Share Market. ನವದೆಹಲಿ, ಡಿಸೆಂಬರ್ 20ರ ಶುಕ್ರವಾರದಂದು ಬೆಂಚ್ ಮಾರ್ಕ್ ಸೂಚ್ಯಂಕಗಳು ತಲಾ 1.5%ರಷ್ಟು ಕುಸಿದಿದ್ದರಿಂದ ಕರಡಿಗಳು ಆಕ್ರಮಣಕ್ಕೆ ಇಳಿದವು. ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ಹಡ್ಫಕ ಬ್ಯಾಂಕ್ ಸೆನ್ಸೆಕ್ಸ್ ತನ್ನ ಕೆಳಕ್ಕೆ ಎಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಬಿಎಸ್ಇ ಸೆನ್ಸೆಕ್ಸ್ 1,176.46 ಪಾಯಿಂಟ್ಸ್ ಅಥವಾ 1.49%ರಷ್ಟು ಕುಸಿದು 78,041.59ಕ್ಕೆ ತಲುಪಿದೆ. ನಿಫ್ಟಿ 364.20 ಪಾಯಿಂಟ್ ಅಥವಾ 1.52%ರಷ್ಟು ಕುಸಿದು 23,587.50ಕ್ಕೆ ತಲುಪಿದೆ. Nifty small cap 100 2.19%, Nifty mid cap 100 2.82% ಮತ್ತು ನಿಫ್ಟಿ ಮೈಕ್ರೋ ಕ್ಯಾಪ್ 250 2.27%ರಷ್ಟು ಕುಸಿದಿದೆ. ಈ ಮೂಲಕ ಹೂಡಿಕೆದಾರರಿಗೆ 10 ಲಕ್ಷ ಕೋಟಿ ರೂಪಾಯಿ ನಷ್ಟವಾಗಿದೆ. ರಿಯಾಲ್ಟಿ ಮತ್ತು IT ಮತ್ತು ಟೆಲಿಕಾಂ ವಲಯದ ಸೂಚ್ಯಂಕಗಳು 3%ಕ್ಕಿಂತ ಹೆಚ್ಚು ಕುಸಿದು ಅಗ್ರ ವಲಯದ ನಷ್ಟ ಅನುಭವಿಸಿದವು. ಆಟೋ, IT ಮತ್ತು ಪಿಎಸ್ಯು ಬ್ಯಾಂಕ್ ಸೂಚ್ಯಂಕವು ತಲಾ 2%ಕ್ಕಿಂತ ಹೆಚ್ಚು ಕುಸಿದಿದೆ. ಯಾವುದೇ ವಲಯ ಸೂಚ್ಯಂಕಗಳು ಹಸಿರು ಬಣ್ಣದಲ್ಲಿ ಸ್ಥಿರವಾಗಿಲ್ಲ. ಇದು ಮಾರಾಟವು ವಿಶಾಲ ಆಧಾರಿತವಾಗಿದೆ ಎಂದು ಸೂಚಿಸುತ್ತದೆ. 12 ಸಾರ್ವಜನಿಕ ಮತ್ತು ಖಾಸಗಿ ಬ್ಯಾಂಕ್ ಷೇರುಗಳನ್ನು ಟ್ರ್ಯಾಕ್ ಮಾಡುವ ನಿಫ್ಟಿ ಬ್ಯಾಂಕ್ ಸೂಚ್ಯಂಕವು 816.50 ಪಾಯಿಂಟ್ ಅಥವಾ 1.58% ಕುಸಿದು 50,759.20ಕ್ಕೆ ತಲುಪಿದೆ. Thank you. Please subscribe for more valuable news.